ಸ್ಟೇಟ್ ಬ್ಯಾಂಕ್ ಗುತ್ತಿಗೆ ನೌಕರರಿಗೆ ಕಳೆದ ಎರಡು ತಿಂಗಳಿಂದ ವೇತನವನ್ನು ಕೊಡದೆ ಈ ಬಡ ಕಾರ್ಮಿಕರಿಗೆ ಸ್ಟೇಟ್ ಗೌರ್ಮೆಂಟ್ ತುಂಬ ಮೋಸವನ್ನು ಮಾಡುತ್ತಿದೆ. ಇವರು ಗುತ್ತಿಗೆ ನೌಕರರಾದ ಕಾರಣ ಅವರಿಗೆ ಯಾವುದೇ ವೇತನವನ್ನು ಕೊಡದೆ ಅವರಿಂದ ದುಡಿಸುವುದು ಮಹಾಪಾಪದ ಕೆಲಸ. ಇದು ನಮ್ಮ ದೇಶದಲ್ಲಿ ಗುತ್ತಿಗೆದಾರರಲ್ಲಿ ಇದು ಮೊದಲನೇ ವಂಚನೆ ಅಲ್ಲ. ಎಲ್ಲ ಗುತ್ತಿಗೆದಾರರಲ್ಲಿ ಕೆಲಸ ಮಾಡುವ ನೌಕರರ ಸಮಸ್ಯೆಗಳನ್ನು ನಾವು ಪ್ರತಿದಿನ ಎಲ್ಲರ ಮುಂದೆ ಇಡುತ್ತೇವೆ. ಆದರೆ ನಮ್ಮ ಪ್ರಧಾನಮಂತ್ರಿ ಆಗಲಿ ಅಥವಾ ಕೇಂದ್ರ ಸರ್ಕಾರದ ಕಾರ್ಮಿಕ ಮಂತ್ರಿಗಳಾಗಲಿ ಇದರ ಬಗ್ಗೆ ಯಾವುದೇ ಯೋಚನೆಯನ್ನು ಮಾಡುವುದಿಲ್ಲ. ಈ ಬಡ ಕಾರ್ಮಿಕರಿಗೆ ಅವರಿಗೆ ಕೊಡುವ ಸಂಬಳ ಕೇವಲ ಕನಿಷ್ಠ ವೇತನ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ. ಅದರಲ್ಲಿ ಅವರ ಸಂಸಾರ ನಡೆಸುವುದೇ ಕಷ್ಟವಾಗ್ತದೆ. ಈ ಕಷ್ಟದಲ್ಲೂ ಕೂಡ ಕಳೆದ ಎರಡು ಮೂರು ತಿಂಗಳಿಂದ ಸ್ಟೇಟ್ ಗೌರ್ಮೆಂಟ್ ಅದರ ಮ್ಯಾನೇಜ್ಮೆಂಟು ಇವತ್ತಿನವರೆಗೆ ಅವರ ಸಂಬಳವನ್ನು ಕೊಡಲಿಲ್ಲ. ಸಂಬಳ ಕೊಡದ ಕಾರಣ ಏನು ಎಂದು ಯಾರಿಗೂ ತಿಳಿಯುವುದಿಲ್ಲ. ಈ ಗುತ್ತಿಗೆದಾರರಲ್ಲಿ ಕೇಳಿದರೆ ಸ್ಟೇಟ್ ಬ್ಯಾಂಕ್ ನಮ್ಮ ಅಕೌಂಟಿಗೆ ಹಣ ಕೊಡದ ಕಾರಣ ನಾವು ಅವರಿಗೆ ಸಂಬಳ ಕೊಡಲು ಸಾಧ್ಯವಿಲ್ಲ ಅಂತ. ಈ ಬಡ ಕಾರ್ಮಿಕರ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರವಾಗಲಿ ಯಾವುದೇ ಮಾತುಗಳನ್ನು ಆಡದೆ ತಮ್ಮ ಭ್ರಷ್ಟಾಚಾರವನ್ನೇ ಸಮಾಜದಲ್ಲಿ ಇಟ್ಟು ತೋಲನೆ ಮಾಡುತ್ತಿದ್ದಾರೆ. ನಮ್ಮ ಫೌಂಡೇಶನ್ ಕಳೆದ ಕೆಲವು ವರ್ಷಗಳಿಂದ ಈ ಗುತ್ತಿಗೆ ನೌಕರರ ಸಮಸ್ಯೆಗಾಗಿ ಸತತ ಹೋರಾಟ ಮಾಡಿದರೂ ಕೂಡ ನಮ್ಮ ದೇಶದಲ್ಲಿ ನಡೆಯುವ ಭ್ರಷ್ಟಾಚಾರದಿಂದ ಈ ಗುತ್ತಿಗೆ ನೌಕರರಿಗೆ ಆಗುವ ಮೋಸವನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಅದು ಅಲ್ಲದೆ ನಮ್ಮ ನ್ಯಾಯಾಲಯವು ಗುತ್ತಿಗೆ ನೌಕರರಿಗೆ ಯಾವುದೇ ರೀತಿಯಲ್ಲಿ ಸಹಾಯವನ್ನು ಮಾಡುವುದಕ್ಕೆ ಸಿದ್ಧರಿಲ್ಲ. ಕೇವಲ ರೆಗ್ಯುಲರ್ ಎಂಪ್ಲಾಯಿಯನ್ನು ಬಿಟ್ಟು ಉಳಿದವರನ್ನು ನೋಡುವ ಅವಶ್ಯಕತೆ ನಮ್ಮ ದೇಶಕ್ಕೆ ಬರಲಿಲ್ಲ. ಆದ್ದರಿಂದ ನಾವು ಎಲ್ಲ ಗುತ್ತಿಗೆ ನೌಕರರಾಗಿದ್ದು ದೇಶದಲ್ಲಿ ನಡೆಯುವ ಭ್ರಷ್ಟಾಚಾರವನ್ನು ಮುಕ್ತ ಮಾಡಬೇಕಾದರೆ ಗುತ್ತಿಗೆ ನೌಕರರು ಒಟ್ಟಾಗಬೇಕು, ಅವರ ಹಕ್ಕಿಗಾಗಿ ಅವರು ಹೋರಾಟ ಮಾಡಬೇಕು. ಈ ಕಳೆದ ಮೂರು ತಿಂಗಳಿಂದ ಈ ಸ್ಟೇಟ್ ಬ್ಯಾಂಕಲ್ಲಿ ಕೆಲಸ ಮಾಡುವ ಸಾವಿರಾರು ಗುತ್ತಿಗೆ ನೌಕರರಿಗೆ ವೇತನವಿಲ್ಲದೆ ಪರಿದಾಡುತ್ತಿದ್ದಾರೆ. ನಮ್ಮ ಫೌಂಡೇಶನ್ನು ಇನ್ನು ಹತ್ತು ದಿವಸದಲ್ಲಿ ಈ ಗುತ್ತಿಗೆ ನೌಕರರು ಸ್ಟೇಟ್ ಬ್ಯಾಂಕಲ್ಲಿ ಕೆಲಸ ಮಾಡುವ ಯಾವುದೇ ಗುತ್ತಿಗೆ ನೌಕರರಿಗೆ ಸಂಬಳ ಬರದೇ ಇದ್ದ ಪಕ್ಷದಲ್ಲಿ ಎಲ್ಲ ಗುತ್ತಿಗೆ ನೌಕರರು ಒಟ್ಟಾಗಿ ಫ್ರೀಡಂ ಪಾರ್ಕ್ ಹಾಗೂ ಸ್ಟೇಟ್ ಬ್ಯಾಂಕಿನ ಮುಖ್ಯ ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ಮಾಡುತ್ತೇವೆ. ಅದು ಅಲ್ಲದೆ ಫೌಂಡೇಶನ್ ಅಧ್ಯಕ್ಷರು ಇದರ ಬಗ್ಗೆ ಉಪವಾಸ ಸತ್ಯಾಗ್ರಹವನ್ನು ಕೂಡ ಕೈಗೊಳ್ಳುವವರಿದ್ದಾರೆ. ದಯವಿಟ್ಟು ಸ್ಟೇಟ್ ಬ್ಯಾಂಕ್ನ ಚೇರ್ಮನ್ ಆಗಿರಲಿ, ಎಚ್ ಆರ್ ಮ್ಯಾನೇಜರ್ ಆಗಿರಲಿ, ಅಥವಾ ದೇಶದ ಪ್ರಧಾನಮಂತ್ರಿ ಆಗಿರಲಿ, ಅಥವಾ ದೇಶದ ಕಾರ್ಮಿಕ ಸಚಿವರಾಗಿರಲಿ, ಇದು ಕೇಂದ್ರದ ಆಡಳಿತದಲ್ಲಿ ಬರುವುದರಿಂದ ಅವರ ವೇತನವನ್ನು ಕೂಡಲೇ ನಾಲ್ಕು ದಿವಸದ ಒಳಗೆ ಪ್ರತಿಯೊಬ್ಬ ನೌಕರರಿಗೆ ಸಿಕ್ಕುವಂತೆ ಮಾಡಬೇಕು. ಇಲ್ಲವಾದರೆ the foundation, the Common People Welfare Foundation ದೇಶವಿಡೀ ಬೃಹತ್ ಮುಷ್ಕರವನ್ನು ಮಾಡಿ ಗುತ್ತಿಗೆದಾರರ ಸಮಸ್ಯೆಗಳನ್ನು, ಗುತ್ತಿಗೆ ನೌಕರರ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡಿ ಅವರ ಹಕ್ಕಿಗಾಗಿ ನಾವು ಸ್ಥಗಿತ ಹೋರಾಟ ಮಾಡಿ ಫ್ರೀಡಂ ಪಾರ್ಕಲ್ಲೂ ಕೂಡ ದೊಡ್ಡ ಆಂದೋಲನವನ್ನು ಮಾಡೋದಕ್ಕೆ ಹೊರಡುತ್ತಿದ್ದೇವೆ. ದಯವಿಟ್ಟು ನಮ್ಮ ಗುತ್ತಿಗೆದಾರರು, ಸ್ಟೇಟ್ ಬ್ಯಾಂಕ್ ಆಗಲಿ ಯಾವುದೇ ಬ್ಯಾಂಕಲ್ಲಿ ಕೆಲಸ ಮಾಡುವವರಿಗೆ ಕೂಡಲೇ ಅವರ ವೇತನವನ್ನು ಕೊಡಬೇಕಂತ ಎಲ್ ನಮ್ಮ ದೇಶದ ಪ್ರಧಾನಮಂತ್ರಿ, ಕಾರ್ಮಿಕ ಸಚಿವರು ಹಾಗೂ ಸ್ಟೇಟ್ ಬ್ಯಾಂಕ್ನ ಚೇರ್ಮನ್ ಹಾಗೂ ಜನರಲ್ ಮ್ಯಾನೇಜರಿಗೆ ಬೇಡಿಕೊಳ್ಳುತ್ತೇವೆ. ದಯವಿಟ್ಟು ಅವರ ಸ ವೇತನವನ್ನು ಕೂಡಲೇ ಕೊಡಬೇಕೆಂದು ನಮ್ಮ ಈ ಬೇಡಿಕೆಯನ್ನು ಕೂ ಮಂಜೂರು ಮಾಡಿ. ಒಂದು ವೇಳೆ ನೀವು ಇದನ್ನು ಕೊಡದೇ ಇದ್ದ ಪಕ್ಷದಲ್ಲಿ the Common People Welfare Foundation ದೇಶವಿಡೀ ಆಂದೋಲನವನ್ನು ಖಂಡಿತವಾಗಿ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.